ಗಾಡಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಸಕತ್ತೀನಿ. ಅಣ್ಣ ಫುಲ್ ಸ್ಟ್ರಾಂಗ್ ಡೀಸೆಲ್ ಹಾಕಿದ್ರಾಗ.
ಈ ಮಾಸ್ಟರ್ ಪೀಸ್ನ
ಫ್ಲಾಗ್ ಕಟ್ಟಕ್ ಹೇಳಿದ್ರು.
ಕನ್ನಡವೇ ನಮ್ಮಮ್ಮ.
ಫಾರ್ವರ್ಡ್ ಮಾಡೋ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಯಲ್ಲಪ್ಪಣ್ಣವ್ರು ಭೇಟಿಯಾಗಿದ್ರು.
ನೆನೆಯಲು ಮಳೆಯಲಿ.
ಗಾಡಿ ತೊಗೊಳಕ್
ಬೆಟ್ಟದಾಗ ಮ್ಯಾಗಿ ಸ್ಪೆಷಲ್
Welcome to my YouTube channel Sarvagna tourist GVT. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತು. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ಇವತ್ತಿಂದ ಒಂದು 4 ಡೇಸ್ ಟ್ರಿಪ್ ಇದೆ. ಎಲ್ಲಿ ಅಂತ ಮುಂದೆ ಹೋಗ್ತಾ ತೋರಿಸ್ತೀನಿ. ಇವಾಗ ಪಾರ್ಟಿ ಫೋನ್ ಮಾಡಿದ್ರು ಬಾ ಅಂತ, ಅದಕ್ಕೆ ಗಾಡಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಸಕತ್ತೀನಿ. ಈ ಗಾಡಿ ಏನಪ್ಪ ಪ್ರಾಬ್ಲಮ್ ಅಂದ್ರೆ, ಈಗ ಫುಲ್ ಪಾಯಿಂಟ್ ಇಟ್ಟು ಡೀಸೆಲ್ ಹಾಕ್ಬಿಟ್ರೆ ಏರ್ ಬಂದ್ಬಿಡುತ್ತೆ. ಅದೊಂದೇ ಪ್ರಾಬ್ಲಮ್ TT ಗಾಡಿದು. ಅಣ್ಣ ಫುಲ್ ಸ್ಟ್ರಾಂಗ್ ಡೀಸೆಲ್ ಹಾಕಿದ್ರಾಗ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಡೀಸೆಲ್ ಎಷ್ಟು ಹಿಡಿಯುತ್ತೆ ನನಗೆ ಅಂದಾಜು ಮಿನಿಮಮ್ ಅಂದ್ರೆ ಒಂದು 5,500 ಹಿಡಿಬೋದು ಅಂತ ನನ್ನ ಟಾರ್ಗೆಟ್. ಕಿಲಾಡಿ ಡೀಸೆಲ್ ಕುಡಿಯೋದ್ರ ಘಟ ಸರ್ಪ. ಕಿಲಾಡಿ ಬಂದ್ಬಿಟ್ಟು 5,000 ಫುಲ್ ಚಲ್ತಾ ಇದೆ. ಫುಲ್ ಟ್ಯಾಂಕ್ ಆಯ್ತು. ಕರೆಕ್ಟ್ 5,000 ಫುಲ್ ಟ್ಯಾಂಕ್ ಆಗಿದೆ ನೋಡಿ. ಬನ್ನಿ ಈಗ ಬಿಲ್ ಪೇ ಮಾಡೋಣ, ಫೋನ್ ಪೇ ಹಾಕಿದ್ದಾಯ್ತು. ಈಗ ಗಾಡಿ ಫುಲ್ ಟ್ಯಾಂಕ್ ಆಯ್ತು. ಈಗ ನೆಕ್ಸ್ಟ್ ಪಾರ್ಟಿ ಮನೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಅರ್ಜೆಂಟ್ ಟೈಮ್ ಬೇರೆ ಆಗ್ಬಿಟ್ಟಿದೆ ಈಗ. ಪಾರ್ಟಿ ಇಲ್ಲಿ ಅಡ್ರೆಸ್ ಕೊಟ್ಟಿದ್ರು, ಇಲ್ಲಿ ಅಕ್ಷಯ ಪಬ್ಲಿಕ್ ಸ್ಕೂಲ್ ಕಡೆ ಇದು ಅರುಣ್ ಅಣ್ಣ ಅಂತೇಳಿ ಅವ್ರ ಟೀ ಸ್ಟಾಲ್ ಇದೆ. ಇಲ್ಲಿ ಪಾರ್ಟಿ ಫ್ಲಾಗ್ ಕಟ್ಟಕ್ಕೆ ಹೇಳಿದ್ರು. ಯಾಕಂದ್ರೆ ನಾಳೆ ಆಗಸ್ಟ್ 15 ಐತಲ್ಲ, ಅದ್ರ ಸಂಬಂಧ ಪಾರ್ಟಿ ಫ್ಲಾಗ್ ಕಟ್ಟಕ್ಕೆ ಹೇಳಿದ್ರು. ಹಿಡ್ಕಣ, ಇಷ್ಟ ಐಟ್ ಬೇಡಣ, ಇನ್ನ ಸ್ವಲ್ಪ
ಕಮ್ಮಿ.
ಇಷ್ಟಿರ್ಲಿ. ಯಾಕಂದ್ರ ಮ್ಯಾಲೆ ವೈರ್ ಗೀರ್ ಇರ್ತಾವಲ್ಲ, ಬಡಿತಾವ, ಮತ್ತೆ ಪ್ರಾಬ್ಲಮ್ ಆಗಬಾರ್ದು ನೆಕ್ಸ್ಟ್.
ಇವಾಗ ಕರೆಕ್ಟ್ ಐತಿಲ್ಲ?
ಹಾ, ಕರೆಕ್ಟ್ ಐತಿ.
ಹಿಡ್ಕ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಮಾಡಕ್ ಹೋಗ್ಬೇಕು ಪಿಕಪ್ ಈಗ ಇಲ್ಲಿ ಒಂದ್ ಸ್ವಲ್ಪ ಜನ ಹತ್ತಾರ, ಅಲ್ಲಿ ಒಂದ್ ಸ್ವಲ್ಪ ಜನ ಬರೋರ್ ಅದಾರ. ನೆಕ್ಸ್ಟ್ ಎಲ್ಲಿ ಪಿಕಪ್ ಅಂತ ಅಲ್ಲಿ ಮುಂದೆ ಹೋಗ್ತಾ ತೋರಿಸ್ತೀನಿ ನಾನು. ಈಗ ಲಗೇಜ್ ಕಟ್ಟಿದ್ದಾಯ್ತು, ಎಲ್ಲ ಐತಿ.
ಒಂದ್ ಕಡೆ ಎಲ್ಲಾದ್ರೂ ಬಿಟ್ಟು ಬಿಡು, ಇಲ್ಲೇ ಒಳಗ.
ನೆಕ್ಸ್ಟ್ ನಮ್ಮ ಇವ್ರ ಅರುಣ್ ಅಣ್ಣವ್ರು ಅಂತೇಳಿ ಬಾಡಿಗೆ ಮುಗಿಸಿದ್ವಿ.
Congratulation brother.
ಗಲೀಜಾಗ್ಬಿಡುತ್ತ ತುಳಿದು.
ಪಾರ್ಟಿ ಇಲ್ಲಿ ಹೇಮಗುಡ್ಡ ದುರ್ಗಮ್ಮ ಕರ್ಕೊಂಡ್ ಬಂದಿದ್ದಾರೆ.
ಏನಾಗತ್ತದ?
ಮೊನ್ನೆ ಜಾತ್ರೆ ಅಲ್ಲ, ನಿನ್ನೆ ಮೊನ್ನೆ.
ದೇವಸ್ಥಾನಕ್ಕೆ ದಸರಾದಲ್ಲಿ ಅದ್ಭುತ ನಡೀತಿದೆ ದೇವಸ್ಥಾನ ಪೂಜೆ. ನೀವು ನೋಡಿರ್ತೀರ, ಯಾರಾದರೂ ನೋಡಿದವ್ರು ಕಮೆಂಟ್ ಮಾಡಿ. ಇಲ್ಲಿ ಗಾಡಿ ಪೂಜೆ ಮಾಡಕತ್ತಾರ.
ऐ गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
ಗಾಡಿದು ಪೂಜೆ ಆಯ್ತು. ನೆಕ್ಸ್ಟ್ ಈಗ ಇಲ್ಲೇ ಅಮ್ಮನ ಗುಡಿ ಕಡೆ ನಿಲ್ಸಿದ್ದೀನಿ. ಪಾರ್ಟಿ ಊಟ ಮಾಡಕ್ ಹೋಗಿದಾರೆ ಅಲ್ಲಿ. ಊಟ ಮಾಡಿ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಪಯಣ ಎಲ್ಲಿಗಂತ ಹೋಗ್ತಾ ನೋಡ್ತಾ ಇರಿ, ಎಲ್ಲಿಗಂತ ನೋಡ್ತಾ ಇರಿ, ನೋಡ್ತಾ ಗೊತ್ತಾಗುತ್ತ. ಪಾರ್ಟಿ ಗಾಡಿ ಸ್ಟಾರ್ಟ್ ಆಗ್ತಿದ್ದಂಗೆ ಹಂಗೆ ಪಾರ್ಟಿದ ಎಂಜಾಯ್ಮೆಂಟ್ ಸ್ಟಾರ್ಟ್ ಆಯ್ತು. ಎಂಜಾಯ್ಮೆಂಟ್ ನೋಡ್ರಿ ಹೇಗ್ ಕ್ರೇಜಿ ಇದೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಈ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ, ಎದಳಪ್ಪ ಎದಳಪ್ಪ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಇದ್ಯಾವುದೋ ಹೊಸ ಪ್ರತಿಭೆ.
ನೋಡ್ರಿ ಅಲ್ಲಿ ಟ್ರಾಫಿಕ್ ಫುಲ್ ಟ್ರಾಫಿಕ್ ಜಾಮ್ ಆಗೈತೆ, ಹಂಗಾಗಿ ಸ್ವಲ್ಪ ಲೇಟ್ ಆತ 11 rounds ದಾಟಾದ. ಇಲ್ಲಾಂದ್ರ ಜಲ್ದಿ ಬರ್ತಿದ್ವಿ.
ನಮ್ಮ ಯಲ್ಲಪ್ಪಣ್ಣವ್ರು ಭೇಟಿಯಾಗಿದ್ರು. ಇಲ್ಲಿ ಚಾ ಕುಡಿದ್ವಿ ಎಷ್ಟದನ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಲ್ಲಿ ಖಾನಹೊಸಳ್ಳಿ ಟೋಲ್ ಕಡೆ ಸೈಡ್ ಹಾಕಿ.
ಇದು ನಮ್ದು ಕಿಲಾಡಿ, ಇದು ಯಲ್ಲಪ್ಪಣ್ಣವ್ರದ್ದು. ಇದು ಮೊನ್ನೆ ತಂದಾರ ಗಾಡಿ ಇದನ್ನ ಅವರು. ಈಗ ಎರಡು ಗಾಡಿ ಒಂದೇ ಕಡೆ ಹೊಂಟಿದಾವ ಟ್ರಿಪ್ ಎಲ್ಲಿಗಂತ ನೋಡ್ತಾ ಇರ್ರಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು. ಮಳೆಯಲಿ ಜೊತೆಯಲಿ ದಿನವಿಡೀ
ಫಸ್ಟ್ ಪ್ಲೇಸ್ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದೀವ್ರಿ. ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ, 1 ಅವರ್ ಆಯಿತು.
ನೆನೆಯಲು ನನಗೆ ಕುತೂಹಲ ಹೋ ತುಂಬ.
ನೋಡ್ರಿ, ನಾವು ಯಲ್ಲಪ್ಪಣ್ಣವ್ರು ಫಸ್ಟ್ ಪ್ಲೇಸ್ ಬಂದಿದ್ವಿ ಇವತ್ತು. ಇದಕ್ ಬಂದಿವಿ, ಯಾವ್ದಪ್ಪ ಅಂತಂದ್ರ ಮುಳ್ಳಯ್ಯನಗಿರಿ ಬೆಟ್ಟ. ಫುಲ್ ಪಾರ್ಕಿಂಗ್ ಎಲ್ಲ ನೋಡ್ರಿ. ಈಗ ಫುಲ್ ಜಾಲಿ ಜಾಲಿ. ನೋಡ್ರಿ ಎಷ್ಟ್ ಅದಾವ ಟಿಟಿ ಗಾಡಿಗಳಂತೂ, ಬರೀ ಟಿಟಿನೇ ಅದಾವ. ಫುಲ್ ಪಾರ್ಕಿಂಗ್. ಟಿಟಿ ಅಂದ್ರ ಅದ್ರ ಹೆಸರಲ್ಲೇ ಒಂದು ಗತ್ತಿದೆ ರೀ. ನಮ್ ಕಿಲಾಡಿ ಎಲ್ಲೇ ಐತಿ ನೋಡ್ರಿ. ನೋಡಿ, ಕಿಲಾಡಿ ಇಲ್ಲೇ ಐತಿ ನಮ್ ಗಾಡಿ ಪಾರ್ಕಿಂಗ್. ಟೈಮು 9 ಗಂಟೆ ಆಗೈತ್ರಿ. 2 ಅವರ್ ನಾವು ವೇಟ್ ಮಾಡಿನಲ್ಲಿ. ಅದಕ್ಕೆ ನಾವು ಮತ್ತು ನಮ್ಮ ಯಲ್ಲಪ್ಪಣ್ಣ ಅವರು ಮ್ಯಾಗಿ ತಿನ್ನಕ್ ಹೊಂಟಿವಿ.
ಮುಳ್ಳಯ್ಯನಗಿರಿ ಬೆಟ್ಟದಾಗ ಮ್ಯಾಗಿ ಸ್ಪೆಷಲ್ ಮಾಡ್ತಾರೆ. ಹಂಗಾಗಿ ನಾವು ಟೈಮ್ ಒಂದಾಗಿತ್ತಲ್ಲ, ನಾವು ಯಲ್ಲಪ್ಪಣ್ಣ ಟಿಫನ್ ಮಾಡಕಂತ ಹೋಗಿದ್ವಿ.
ಆ ಬಿಸಿ ಬಿಸಿ ಮ್ಯಾಗಿ ಅದು ಇಂಥ ವಾತಾವರಣದಲ್ಲಿ ತಿಂತಾ ಇದ್ರೆ ಅದಕ್ಕೊಂದು ಮಜಾನೇ ಬ್ಯಾರೆ ಇರುತ್ತೆ ನೋಡ್ರಿ. ಮ್ಯಾಗಿ ತಿನ್ನಕ್ ಕುಂತೀವಿ ನೋಡ್ರಿ. ಮ್ಯಾಗಿ ತಿನ್ನಕ್ ಚಿಕ್ಕಮಂಗ್ಳೂರಾಗ
ಕೈ ಸುಡ್ತೈತ್ ಬ್ರೋ. ಬ್ರೋ, ಕೈ ಸುಡ್ತೈತ್ ಬ್ರೋ.
ಬಿಸಿ ಬಿಸಿ ಮ್ಯಾಗಿ ಅದು ಇಂಥ ವಾತಾವರಣದಲ್ಲಿ. ಚಿಕ್ಕಮಂಗ್ಳೂರ್ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಡೌನ್ ಬರಾಕತ್ತೀವಿ. ನೆಕ್ಸ್ಟ್ ಎಲ್ಲಿಗಪ್ಪ ಅಂತಂದ್ರೆ ಈಗ ಜರ್ರಿ ಫಾಲ್ಸ್ ಹೊಂಟಿವಿ. ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ ಇವತ್ತು ಆಗಸ್ಟ್ 15.
ಕುತೂಹಲ ಹನಿ ಹನಿಯ ದನಿಯ ನ ವಿವರಿಸಿ ಹೇಳಲ, ಮಳೆಯಲಿ ಜೊತೆಯಲಿ ದಿನವಿಡೀ.
ಯಾರು ಇವರೆಲ್ಲ?
ನಾವಿರೋದು ಈಗ ಬಾಬಾ ಬುಡನ್ಗಿರಿ. ಅಲ್ಲಿ ವಾಯ್ಸ್ ಕೊಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ ಗಾಳಿ ಇತ್ತು, ಇಬ್ಬನಿ ಇತ್ತು, ವಾಯ್ಸ್ ಕ್ಲಾರಿಟಿ ಕೊಡ್ತಿದ್ದಿಲ್ಲ. ಈಗ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ ಬಾಬಾ ಬುಡನ್ಗಿರಿ. 1 ಅವರ್ ವೇಟ್ ಮಾಡಿದ್ವಿ ಅಲ್ಲಿ.
ನೆನೆಯಲು ನನಗೆ ಕುತೂಹಲ, ಓ ತುಂಬ.
ನಾವು ಬಂದಿರೋದು ಈಗ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಜರಿ ಫಾಲ್ಸ್, ಅತ್ತಿಗುಂಟೆ ಫಾಲ್ಸ್ ಮುಗಿಸ್ಕೊಂಡು ಬಂದ್ವಿ. ಬರೋಷ್ಟೊತ್ತಿಗೆಲ್ಲ ಇಷ್ಟೊತ್ತಾಯ್ತು. ಈಗ ನೆಕ್ಸ್ಟ್ ನಮ್ಮ ಕಿಲಾಡಿ ಎರಡನೇ ಫುಲ್ ಟ್ಯಾಂಕ್ ಇಲ್ಲಪ್ಪ ನಮ್ಮ ಚಿಕ್ಕಮಗಳೂರು. ಇಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಒಂದು 5:30 ಹಿಡಿಬೋದು ಅನ್ಕೊಂಡಿನಿ. ಎಷ್ಟಾಗುತ್ತೆ ನೋಡೋಣ. ನೋಡ್ರಿ, ನಮ್ಮ ಕಿಲಾಡಿ ಎಷ್ಟು ಹಿಡಿತಪ್ಪ ಅಂತಂದ್ರೆ 5363 ರೂಪಾಯಿ.
ಇವತ್ತು ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ ಬೆಟ್ಟ, ಜರ್ರಿ ಫಾಲ್ಸ್, ಚಿಕ್ಕಮಗಳೂರು rounds ಮುಗಿಸ್ಕೊಂಡ್ ಬಂದಿದ್ದಾಯ್ತು. ಮತ್ತೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.